ವೃಶ್ಚಿಕ ರಾಶಿ. ಸದ್ಯಕ್ಕೆ ವೃಶ್ಚಿಕ ರಾಶಿಗೆ ಕುಜನೇ ಬಾಧಾಕಾರಿಯಾಗಿದ್ದು ಅನಾರೋಗ್ಯ, ಕೌಟುಂಬಿಕ ಸಮಸ್ಯೆಗಳು, ಕಲಹಗಳು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ಸಮಯ ವೃಶ್ಚಿಕ ರಾಶಿಯವರಿಗೆ. ಹಾಗಾಗಿ ಮತ್ತು ರಕ್ತದೊತ್ತಡ, ಬ್ಲಡ್ ಪ್ರೆಷರ್ ಆಗಲಿ, ಮತ್ತು ಪಿತ್ತದೋಷ, ಅದು ಬಾಡಿ ಹೀಟ್ ಆಗ್ತಕ್ಕಂಥದ್ದು, ಮತ್ತು ಶ್ಲೇಷ ಶ್ಲೇಷ್ಮ ಅಂದರೆ ಕಫ ಕಟ್ತಕ್ಕಂಥ ಪರಿಸ್ಥಿತಿಗಳು, ಅದರಿಂದ ದಮ್ಮು ಕಟ್ತಕ್ಕಂತಹ ರೋಗಗಳು, ಇದೆಲ್ಲ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ಸಂದರ್ಭ ಕುಜನು ಬಾಧಾಕಾರಿ ಆಗಿದ್ದಾಗ. ಈಗ ಬಾಧಾಕಾರಿಯಾಗಿದ್ದಾನೆ ರಾಶೀಶನು, ರಾ ರಾಶೀಶನೇ ಕುಜನು ಬಾಧಾಕಾರಿಯಾಗಿರೋದ್ರಿಂದ ಈ ರೀತಿ ದೋಷಗಳು ಬಂದೇ ಬರ್ತದೆ. ಶತ್ರುಭೀತಿಯ ವರ್ಷವೂ ಕೂಡ ಇದೇ ಆಗಿರ್ತದೆ. ಯಾಕಂದರೆ ಷಷ್ಠಪತಿಗೆ ಚತುರ್ಥದಲ್ಲಿ ಶನಿ ಇದ್ದು ಈಗ ಪಂಚಮಕ್ಕೆ ಹೋಗ್ತಾನೆ, ಅಂದರೆ ಪಂಚಮ ಶನಿ ಶುರು ದೋಷ ಶುರು ಆಗ್ತದೆ. ಚತುರ್ಥದಲ್ಲಿ ಶತ್ರು ಬಂದು ಕೂತ್ ಇನ್ನೊಬ್ಬ ಶತ್ರು ಬಂದು ಕೂತ್ಕೊಳ್ತಾನೆ ರಾಹು ಕುಂಭದಲ್ಲಿ. ಹಾಗಾಗಿ ಸ್ವಲ್ಪ ಶತ್ರುಭೀತಿಯ ವರ್ಷವೂ ಆಗಿರ್ತದೆ. ಶ್ರೀ ದುರ್ಗಾ ಹೋಮ, ದುರ್ಗಾದೇವಿಗೆ ಅಭಿಷೇಕ ಸೇವೆ, ನರಸಿಂಹದೇವರಿಗೆ ಪಾಯಸ ಹೋಮ, ಸುಬ್ರಹ್ಮಣ್ಯ ದೇವರಿಗೆ ತುಪ್ಪದ ಅಭಿಷೇಕ ಅಥವಾ ಪಂಚಾಮೃತ ಅಭಿಷೇಕ, ಯಾವುದಾದ್ರೂ ಒಂದೊಂದನ್ನು ಎರಡು ತಿಂಗಳಿಗೊಂದು ಸತಿ, ಮೂರು ತಿಂಗಳಿಗೊಂದು ಸತಿ ಶ್ರದ್ಧಾಭಕ್ತಿಗಳಿಂದ ಮಾಡ್ಕೊಳ್ತಾ ಹೋಗಬೇಕು ವೃಶ್ಚಿಕ ರಾಶಿಯವರು. ಒಳ್ಳೆಯದಾಗ್ತದೆ ಅಥವಾ ಈ ಕುಜನ ಬಾಧೆಯು ಪರಿಹಾರ ಆಗ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.